Soraba ತಾಲೂಕಿನ ಉಳವಿ ಹೋಬಳಿಯ ಜಾಮಿಯಾ ಮಸೀದಿ ಅವರಿಂದ ರಂಜಾನ್ ಪ್ರಯುಕ್ತ ಇಫ್ತಾರ್ ಕೂಟವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾದ ಲಾಲ್ ಹುಸೇನ್ ಕಂದಗಲ್ ಅವರು ಮಾತನಾಡಿ, ರಂಜಾನ್ ಶಾಂತಿ ಸಹೋದರತ್ವವನ್ನು ಸಾರುವಂತೆ ಎಲ್ಲ ಜಾತಿ ಧರ್ಮಗಳ ಒಳಗೊಂಡಂತೆ ಸಹೋದರರಂತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿದರು.
ರಂಜಾನ್ ತಿಂಗಳ ಪ್ರಯುಕ್ತ ಇಫ್ತಾರ್ ಕಾರ್ಯಕ್ರಮ ಉಳುವಿಯಲ್ಲಿ ಬಹಳ ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ. ಎಲ್ಲ ಜಾತಿ ಜನಾಂಗ ಧರ್ಮದವರನ್ನು ಒಳಗೊಂಡಿರುವಂತಹ ರಂಜಾನ್ ಸಾರುವಂತೆ ಮಾನವ ಸಹೋದರತೆ ಇಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ಎದ್ದು ಕಂಡು ಬಂತು. ಮಾನವ ಸಹೋದರತೆ ಇವತ್ತು ಎಲ್ಲ ಧರ್ಮಗಳ ಮೂಲ ಬೇಡಿಕೆಯಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿರುವಂತಹ ಎಲ್ಲ ಧರ್ಮಗಳ ಆರಾಧನಾ ವಿಧಿಗಳಲ್ಲೂ ಕೂಡ ಆ ಮಾನವ ಸಹೋದರತೆಯನ್ನು ಎತ್ತಿ ಹಿಡಿಯಲಾಗಿದೆ. ರಂಜಾನ್ ತಿಂಗಳ ಉಪವಾಸದ ತಿಂಗಳ, ಮುಸ್ಲಿಮರು ತಮ್ಮ ಉಪವಾಸ ಬಿಡುವಂತಹ ಅತ್ಯಂತ ಪವಿತ್ರ ಗಳಿಗೆಯಲ್ಲಿ ಅದರ ಜೊತೆಗೆ ಒಂದು ದಿನದ ಮಟ್ಟಿಗಾದರೂ ನಮ್ಮ ಹಿಂದೂ ಬಂಧುಗಳ ಜೊತೆ ಇನ್ನಿತರ ಧರ್ಮೀಯರ ಜೊತೆ ಉಪವಾಸ ತೊರೆಯಬೇಕು. ನಾವು ಉಪವಾಸ ತೊರೆಯುವಂತಹ ಸಂದರ್ಭದಲ್ಲಿ ಅವರೂ ನಮ್ಮ ಜೊತೆಗಿದ್ದು ಉಪಹಾರ ಸೇವಿಸಬೇಕು ಎನ್ನುವಂತಹ ಕಳಕಳಿ ಕಾರಣ. ಅದಕ್ಕೆ ಪ್ರವಾದಿಗಳು ಹೇಳಿದ್ದು, ಉಪವಾಸವಿರುವವರ ಜೊತೆ ಉಪವಾಸ ಬಿಡುವ ಸಂದರ್ಭದಲ್ಲಿ ಉಪವಾಸವಿಲ್ಲದವನು ಅವನ ಜೊತೆ ಸೇರಿ ಆಹಾರ ಸೇವಿಸಿದರೆ ಉಪವಾಸಿಗನಿಗೆ ಸಿಗುವಷ್ಟೇ ಪುಣ್ಯ ಉಪವಾಸ ಇಲ್ಲದವನಿಗೂ ಸಿಗುತ್ತದೆ ಎನ್ನುವಂತಹ ಆ ಅಮೂಲ್ಯವಾದಂತಹ ಧಾರ್ಮಿಕ ಮೌಲ್ಯ, ಅಂದರೆ ಎಲ್ಲರೂ ದೇವನ ಕೃಪೆಗೆ ಪುಣ್ಯಕ್ಕೆ ಪಾತ್ರರಾಗಬೇಕು ಎನ್ನುವಂತಹ ಸದುದ್ದೇಶವನ್ನು ಈ ಕಾರ್ಯಕ್ರಮ ಹೊಂದಿತ್ತು.
Soraba ತಾಲೂಕಿನ ಉಳವಿ ಹೋಬಳಿಯ ಜಾಮಿಯಾ ಮಸೀದಿ ಅವರಿಂದ ರಂಜಾನ್ ಪ್ರಯುಕ್ತ ಆಯೋಜಿಸಲಾಗಿದ್ದ ಇಫ್ತಾರ್ ಕೂಟದ ಸಂದರ್ಭದಲ್ಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇದಿಕೆಯ ಮುಖ್ಯ ಅತಿಥಿಗಳಾಗಿ ಜಡೆ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಮಹಾಂತೇಶ ಸ್ವಾಮೀಜಿಗಳು, ಡಾಕ್ಟರ್ ಶ್ರೀಪತಿ ಹಳಗುಂದ, ಪರಿಸರವಾದಿಗಳಾದ ಅಖಿಲೇಶ್ ಚಪ್ಪಳ್ಳಿ, ಜಿಯಾವುಲ್ಲಾ, ಡಾಕ್ಟರ್ ಅನೀಫ್ ಸಾಬ್, ಫಯಾಜ್ ಅಹಮದ್ ಮತ್ತು ಉಳವಿಯ ಜಾಮಿಯಾ ಮಸೀದಿಯ ಎಲ್ಲಾ ಸದಸ್ಯರುಗಳು ಭಾಗಿಯಾಗಿದ್ದರು. ಇಫ್ತಾರ್ ಕೂಟದಲ್ಲಿ ಸಹೋದರತ್ವವನ್ನು ಹಂಚಿಕೊಂಡರು. Vijay Koli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.